ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನ ನಾಯಕರ ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯವನ್ನು ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಅಟ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ಈ ದಿನದ ಒಂದು ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ Tumakuru ಜಿಲ್ಲೆಯ ಕುಣಿಗಲ್ ವಿಧಾನಸಭಾ ಮತಕ್ಷೇತ್ರದ ಹುತ್ತರಿದುರ್ಗ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಮೂರು ಬಾರಿ ಅಧ್ಯಕ್ಷರಾಗಿ ಮಾಜಿ ಸೇವೆಯನ್ನು ಸಲ್ಲಿಸಿರುವಂತಹ ಮತ್ತೆ ಹಾಲಿ ನಿರ್ದೇಶಕರಾಗಿ ಕೂಡ ಇದ್ದಾರೆ. ಅದೇ ರೀತಿ ಇದೇ ಒಂದು ಕೆಂಪನಹಳ್ಳಿಯಲ್ಲಿ ಮಾಜಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ತದನಂತರ ಕುಣಿಗಲ್ ಎ ಪಿ ಎಂ ಸಿಯ ಮಾಜಿ ನಿರ್ದೇಶಕರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಮತ್ತೆ ಹುತ್ತರಿದುರ್ಗ ಈ ಒಂದು ಹೋಬಳಿಯ ಕಾಂಗ್ರೆಸ್ ಪಕ್ಷದ ಹಾಲಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಬೋರೇಗೌಡರು ನಮ್ಮ ಜೊತೆ ಇದ್ದಾರೆ ಸರ್. ಇವರಿಗೆ ನಮ್ಮ ಒಂದು ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ ಸರ್ ಕಾರ್ಯಕ್ರಮ.
ನಮಸ್ಕಾರ
ಬೋರೇಗೌಡ್ರೆ, ನಿಮ್ಮ ಒಂದು ರಾಜಕೀಯದ ಜೀವನ ಯಾವಾಗ ಮತ್ತು ಹೇಗೆ ಪ್ರಾರಂಭವಾಯಿತು? ಈಗ ಮೂವತ್ತು ವರ್ಷದ ನಿಮ್ಮ ಒಂದು ಸಮಾಜ ಸೇವೆಗಳಿದೆ. ಪ್ರಾರಂಭದಿಂದ ಯಾವ ರೀತಿ ಒಂದು ರಾಜಕೀಯಕ್ಕೆ ಹೇಗೆ ಬಂದ್ರಿ ಸರ್?
ಸರ್, ನಾನು ಪಿ ಯು ಸಿ ಓದಬೇಕಾದ್ರೆ ಸನ್ಮಾನ್ಯ ಲಕ್ಕಪ್ಪನವರು ಮುದ್ದಹನುಮೇಗೌಡ ಎಲೆಕ್ಷನ್ ಬಂದಾಗ ಅವಲ್ಲಿನೂ ಸಾವಿರದ ಒಂಬೈನೂರ ತೊಂಬತ್ತೆಂಟು ಸಕ್ರಿಯ ಬಂದೆ.
ಹ್ಮ್
ಅದಕ್ಕೆ ಮೊದಲು ತೊಂಬತ್ಮೂರಲ್ಲಿ ಸ್ವಲ್ಪ ಸ್ವಲ್ಪ ಬಂದೆ, ತೊಂಬತ್ತೆಂಟು ಸಕ್ರಿಯವಾಗಿ ತೊಂಬತ್ತನೇ ಇಸ್ವಿಯಿಂದ ಇಲ್ಲಿವರೆಗೂ ಸಕ್ರಿಯವಾಗಿ ರಾಜಕೀಯ ಮಾಡ್ಕೊಂಡು ಬಂದಿದ್ದೀನಿ. ನಮ್ಮ
ನೀವು ಒಂದು ರಾಜಕೀಯಕ್ಕೆ ಈಗ ಒಂದು ಈ ಸಂದರ್ಭ ಪ್ರವೇಶ ಮಾಡ್ತಿರೋದಂತ ಒಂದು ಸಂದರ್ಭದಲ್ಲಿ ನಿಮಗೆ ಪ್ರೋತ್ಸಾಹವನ್ನು ಕೊಟ್ಟು ಈ ಒಂದು ಶಕ್ತಿ ತುಂಬಿ ನಿಮ್ಮನ್ನು ಕರ್ಕೊಂಡ್ ಬಂದಿರುವಂತಹ ಆದರ್ಶ ವ್ಯಕ್ತಿ ಆದ್ರೆ ಏನು, ಮತ್ತೆ ಈಗ ಯಾರಿದ್ದಾರೆ ನಿಮ್ಗೆ ಸಪೋರ್ಟಿವ್ ಆಗಿ?
ಸರ್, ನಾನು ಪ್ರಪ್ರಥಮವಾಗಿ ನಮ್ಮ ರಾಜಕೀಯ ಗುರುಗಳಾದಂಥ ಮುದ್ದಹನುಮೇಗೌಡರು ಕರ್ಕೊಂಬಂದರು.
ಹ್ಮ್ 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 ಹ್ಮ್
ಅದ ತದನಂತರದಲ್ಲಿ ಈಗ ನಮಗೆ ಡಾಕ್ಟರ್ ರಂಗನಾಥ್ ಅವರು, ಡಿ ಕೆ ಸುರೇಶ್ ಅವರು ನಮ್ಮ ಗಾಡ್ ಫಾದರ್ ಆಗಿ ನಮ್ದು ಏನೇ ಇದ್ದರು ಅವರ ನಮ್ಮ ಅವರ ತತ್ವ, ಅವರ ಈ ಮಾರ್ಗದರ್ಶನದಲ್ಲಿ ಕೆಲಸ ಮಾಡ್ತಾಯಿದ್ವಿ.
ಹ್ಮ್ ಸರ್, ಮಾಜಿ ಗ್ರಾಮ ಪಂಚಾಯತಿಯ ಸದಸ್ಯರಾಗಿ ಉಪಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ದೀರಾ. ಯಾವ ರೀತಿ ನಿಮ್ಮ ಒಂದು ಊರು ಗ್ರಾಮಕ್ಕೆ ಅಭಿವೃದ್ಧಿ ಪಡಿಸಿದ್ದೀರಾ ಸರ್ ಆ ಸಂದರ್ಭದಲ್ಲಿ?
ಆ ಸಂದರ್ಭದಲ್ಲಿ ಅವತ್ತಿನ ದಿವಸದಲ್ಲಿ ಅವತ್ತು ಊರಿನಲ್ಲಿ ದನ ಕರುಗಳಿಗೆ ಮತ್ತು ಊರಿನ ಚರಂಡಿ ವ್ಯವಸ್ಥೆ ಮಾಡಿ
ಹ್ಮ್
ಕೆಲಸ ಮಾಡಿದ್ದೀವಿ, ಜನಸೇವೆ ಮಾಡ್ಕೊಂಡು ಬಂದಿದ್ದೀವಿ. ಪಕ್ಷ ನಿಷ್ಠೆಯಿಂದ, ಪಕ್ಷದ ಪರವಾಗಿ.
ಸರ್, ಮತ್ತೆ ನೀವು ಹುತ್ತರಿದುರ್ಗ ವ್ಯವಸಾಯ ಸೇವಾ ಸಹಕಾರಿ ಸಂಘದಲ್ಲಿ ಮೂರು ಬಾರಿ ಅಧ್ಯಕ್ಷರಾಗಿ ಈಗ ಹಾಲಿ ನಿರ್ದೇಶಕರಾಗಿ ಸರ್ವಿಸ್ ಅನ್ನು ಮಾಡ್ತಾ ಇದ್ದೀರಾ.
ಹೌದು
ಸರ್, ಮೊದಲು ವ್ಯವಸ್ಥೆ ಹೇಗಿತ್ತು? ತಾವು ಬಂದ ಮೇಲೆ ರೈತರಿಗೆ ರೈತರ ಪರವಾಗಿ ಯಾವ ರೀತಿ ಕಾಳಜಿ ಇಟ್ಟು ಕೆಲಸ ಮಾಡ್ತಿದ್ದೀರಾ ಸರ್?
ಸರ್, ಪ್ರಥಮವಾಗಿ ನಮ್ಮ ಯು ಎಸ್ ಎಸ್ ಇಪ್ಪತ್ನಾಲ್ಕು ವರ್ಷ ಆಡಿಟ್ ಆಗಿರಲಿಲ್ಲ. ಬರೀ ಇಪ್ಪತ್ತೈದು ಜನ ಮೆಂಬರ್ಶಿಪ್ ಮಾಡ್ಕೊಂಡು ಸೊಸೈಟಿ ನಡೆಸ್ತಾ ಇದ್ರು, ಬರೀ ಓಟ್ಗೋಸ್ಕರ.
ಹ್ಮ್ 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 ಹ್ಮ್
ನಾವಾದ ತದನಂತರದಲ್ಲಿ ಈ ನಾವು ಎರಡು ವರ್ಷ ಏನೂ ಮಾಡೋಕ್ಕೆ ಆಗಿಲ್ಲ ಅಲ್ಲಿ. ಎರಡು ವರ್ಷ ಆದಮೇಲೆ ನಾವು ಜನಗಳಿಗೆ ಲೋನ್ ಕೊಟ್ಟು ಮೂರು ಕೋಟಿ ಲೋನ್ ಕೊಟ್ಟು ಮನ್ನಾ ಮಾಡಿಸಿದ್ದೀನಿ.
ಹ್ಮ್
ಮತ್ತು ಎಲ್ಲ ಸಹಕಾರ, ಎಲ್ಲ ನನ್ನ ಸಹಪಾಠಿಗಳು ಸದಸ್ಯರು ಒಗ್ಗಟ್ಟಾಗಿ ಮಾಡಿ ಒಂದು ಹಂತಕ್ಕೆ ತಂದಿದ್ವಿ.
ಹ್ಮ್ ಹ್ಮ್ ಹ್ಮ್
ಇವತ್ತು ಒಳ್ಳೆ ಸೊಸೈಟಿ ಅಂತ ಹೆಸರು ಮಾಡಿದ್ವಿ. ಬಿಲ್ಡಿಂಗ್ ಇರಲಿಲ್ಲ ಅಲ್ಲಿ, ಬಿಲ್ಡಿಂಗ್ ಮಾಡಿಸಿದ್ದೀವಿ. ಮತ್ತು ರೈತರಿಗೆ ಸಾಲ ಕೊಡಿಸಿ ಸಾಲ ಮಾಡಿ ಪಿಗ್ನಿ ಮಾಡಿ ಒಳ್ಳೆ ಸೇವೆ ಮಾಡಿದ್ವಿ ಸರ್.
ಹ್ಮ್ ಸರ್, ಮಾಜಿ ತಾವು ಎ ಪಿ ಎಂ ಸಿಯಲ್ಲೂ ಕೂಡ ನಿರ್ದೇಶಕರಾಗಿ ಕೆಲಸ ಮಾಡಿದ್ದೀರಾ. ಆ ಸಂದರ್ಭದಲ್ಲಿ ಯಾವ ರೀತಿ ನಿರ್ಧಾರಗಳು ತಗೊಂಡು ರೈತರ ಪರವಾಗಿ ಏನು ಕಾಳಜಿ ವಹಿಸಿದ್ದೀರಾ ಸರ್?
ಅವಾಗಲೂ ರೈತರ ಪರ ರಾಗಿ ಹಾಕೋದಾಗಲಿ ಇನ್ನೊಂದು ರೈತರಿಗೆ ಏನು ಬರ್ತೋ ಅವ್ರಿಗೆ ಯಾವುದೇ ಪಕ್ಷ ಭೇದ ಮರೆತು ಬೆಂಬಲ ನಿಂತು ಅಧ್ಯಕ್ಷರಿಂದ ನಾವು ಹೋರಾಟ ಮಾಡಿ ಸೇವೆ ಮಾಡಿದ್ವಿ.
ತಾವು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಮೂವತ್ತು ವರ್ಷದಿಂದ ಇದ್ದೀರಾ, ಒಂದು ನಿಷ್ಠಾವಂತ ಕಾರ್ಯಕರ್ತರಾಗಿ ಈ ಭಾಗದಲ್ಲಿ ಇದ್ದೀರಾ. ಈಗ ಹಾಲಿ ಹುತ್ತರಿದುರ್ಗ ಈ ಒಂದು ಹೋಬಳಿಗೆ ತಾವು ಅಧ್ಯಕ್ಷರು ಕೂಡ ಆಗಿದ್ದೀರಾ ಕಾಂಗ್ರೆಸ್ ಪಕ್ಷದಿಂದ. ಪಕ್ಷ ಸಂಘಟನೆಗೆ ಯಾವ ರೀತಿ ಒತ್ತು ಕೊಡ್ತಾ ಬರ್ತಾ ಇದ್ದೀರಾ ಸರ್ ಈ ಭಾಗದಲ್ಲಿ?
ನಾವು ಪಕ್ಷದ ಯಾವುದೇ ಕಾರಣದ ಪಕ್ಷ ನಿಷ್ಠೆಯಿಂದ ವರ್ಕ್ ಮಾಡಿದ್ವಿ. ಯಾರೇ ಅವ್ರ ಹಿಂದೆ ಹೋರಾಟದ ಏನು ಪಕ್ಷ ಐಕ್ಯ ಮಾಡ್ತೀವೋ ಅತಿ ಬದ್ಧವಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಹ್ಮ್
ಮತ್ತೆ ಯುವಕರಿಗೆ ನಮ್ಮ ಅಲ್ಲಿ ಜೊತೆ ಇದ್ದವ್ರಿಗೂ ಅವ್ರಿಗೂ ಅಧಿಕಾರ ಕೊಡಿಸಿ ಜೊತೆಲಿ ಎಲ್ಲ ಸಹಪಾಠಿಯಿಂದ ಕರ್ಕೊಂಡೋಗಿ ಹೋರಾಟ ಮಾಡಿ ಕಾಂಗ್ರೆಸ್ ಪಕ್ಷದ ಗುರುತಿಸ್ತೀವಿ.
ಸರ್, ನಿಮಗೆ ಈಗ ಡಾಕ್ಟರ್ ರಂಗನಾಥ್ ಅವರು ಹಾಲಿ ಶಾಸಕರಿದ್ದಾರೆ, ಒಂದು ಕಾಂಗ್ರೆಸ್ ಪಕ್ಷದನೇ ಎಮ್ ಎಲ್ ಎ ಅವರು.
ಹೌದು
ಅವರ ಒಂದು ಸಹಕಾರ ಎಲ್ಲ ಹೇಗಿದೆ? ನಿಮಗೆ ಯಾವ ರೀತಿ ಬೆಂಬಲ ಸಪೋರ್ಟ್ ಅನ್ನು ನೀಡ್ತಾರೆ ಸರ್ ಅವರು?
ಸರ್, ನಮ್ಮ ಡಾಕ್ಟರ್ ರಂಗನಾಥ್ ಹೇಳೋದಕ್ಕಿಂತ ನಮ್ಮ ಆಪತ್ ಬಾಂಧವರು ಅವರು ನಮಗೆ ಸಂಪೂರ್ಣ ಬೆಂಬಲವನ್ನು ಕೊಟ್ಟು ಅವ್ರ ಮಾರ್ಗದರ್ಶನ ನಾವು ಏನೋ ಒಂದು ಕಿಂಚಿಷ್ಟು ಅವ್ಯವಹಾರ ಮಾಡೋದ್ರಲ್ಲಿ ನಿಷ್ಠೆಯಿಂದ ನಾವು ಅವರಿದ್ದು ಅವರು ಕೂಡ ನಮ್ಗೆ ಅಷ್ಟೇ ಬೆಂಬಲವನ್ನು ನೀಡ್ತಾ ಇದ್ದಾರೆ.
ಹ್ಮ್ ಸರ್, ಈಗ ಮುಂದೆ ಒಂದು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಬರ್ತಾ ಇದೆ. ಜನರ ಹತ್ರ ಒಂದು ಸಮೀಕ್ಷೆ ಮಾಡಿದಾಗ ಇದು ಕೆಂಪನಹಳ್ಳಿ ಒಂದು ಕ್ಷೇತ್ರದಿಂದ ತಮಗೆ ಒಂದು ತಾಲೂಕ್ ಪಂಚಾಯತಿ ಟಿಕೆಟ್ ಕೊಟ್ರೆ ನಾವು ಗೆಲ್ಸ್ತೀವಿ ಅನ್ನಕ್ಕಂಥದ್ದು ಒಂದು ಕೆಲವೊಬ್ರು ಜನರ ಒಂದು ಅಭಿಪ್ರಾಯ ಕೂಡ ಬರ್ತಾ ಇದೆ. ಇದರಲ್ಲಿ ಏನಾದ್ರೂ ಪಕ್ಷ ನಿರ್ಧಾರ ಮಾಡಿ ಬೋರೇಗೌಡ್ರೆ ನಿಮಗೆ ಒಂದು ಟಿಕೆಟ್, ನೀವೇ ಒಂದು ತಾಲೂಕ್ ಪಂಚಾಯತಿ ಸದಸ್ಯರು ಆಗ್ಬೇಕು ಅಂತ ಅವಾಗ ನೀವು ಬಿ ಫಾರಂ ಕೊಡಕ್ ಬಂದಾಗ ನಿಮ್ಮ ನಡೆ ಯಾವ ರೀತಿ ಇರುತ್ತೆ ಸರ್?
ಸರ್, ಅದರಲ್ಲೆಲ್ಲ ಹಂಡ್ರೆಡ್ ಪರ್ಸೆಂಟ್ ನಾವು ಇಡೀ ತಾಲೂಕಲ್ಲಿ ಮೂವತ್ತು ವರ್ಷದಿಂದ ಎಲ್ಲ ಊರು ಊರು ಗಲ್ಗಲ್ಲಿ ಸುತ್ತಿ ಮನೆ ಮನೆಗೂ ಗೊತ್ತು ನಮಗೆ ಒಂದು ಹೋರಾಟ ಮಾಡ್ತೀವಿ.
ಹ್ಮ್
ನಾನು ತಾಲೂಕು ಪಂಚಾಯತ್ ಆಕಾಂಕ್ಷೆ ಇದ್ದೀನಿ. ನಮ್ಮ ಹೈಕಮಾಂಡು ನಮ್ಮ ನಮ್ಮ ಡಾಕ್ಟರ್ ರಂಗನಾಥ್ ಅವ್ರು ಗುರುತಿಸಿ ನಿಂತ್ಕೊಂಡು ನಿಂತ್ಕೋತೀವಿ.
ಹ್ಮ್
ಇಲ್ಲ ಅಂದ್ರೆ ನೀನು ಬೇಡಪ್ಪ ಬೇರೆ ಅಂತ ಅವರು ಏನು ಮಾರ್ಗದರ್ಶನ ಇರುತ್ತೋ ಬದ್ಧ ಇರ್ತೀವಿ, ಒಳ್ಳೆ ಸೇವೆ ಮಾಡ್ತೀವಿ. ಊರಿನ ಜನರ ಅಭಿವೃದ್ಧಿ ಕೆಲಸ ಮಾಡೋಕ್ಕೆ ನಾನು ಸದಾ ಸಿದ್ಧ ಇದ್ದೀನಿ.
ನಿಮಗೆ ಬೇಕು ಅನ್ನಕ್ಕಂಥದ್ದು ಹಠ ಇಲ್ಲ, ಪಕ್ಷ ಏನು ನಿರ್ಧಾರ ತಗೋ
ಇಲ್ಲ ಇಲ್ಲ ಸರ್, ಪಕ್ಷ ಏನು ತೀರ್ಮಾನ ತರ್ತಾರೋ ಪಕ್ಷದ ಹೈಕಮಾಂಡ್ ಏನು ಹತ್ರ ತಲೆ ಬಾಗಿ ನಾವು ಕೆಲಸ ಮಾಡ್ತೀವಿ.
ಸರ್, ತಾವು ಕೆಂಪನಹಳ್ಳಿ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬಹಳಷ್ಟು ಒಂದು ಗ್ರಾಮ ಪಂಚಾಯತಿ ಸದಸ್ಯರಿಗೆ ಮಾರ್ಗದರ್ಶಕರಾಗಿ ಒಂದು ಅವ್ರಿಗೆ ಜೊತೆಗೆ ತಗೊಂಡು ಯಾವ ರೀತಿ ಕೆಲಸ ಮಾಡಿಸ್ಬೇಕು ಅನ್ನೋಕ್ಕಂಥದ್ದು ಕೂಡ ತೋರಿಸ್ತಾ ಇದ್ದೀರಾ. ನಿಮ್ಮ ಮನೆತನದಲ್ಲೂ ಕೂಡ ಒಬ್ರು ಗ್ರಾಮ ಪಂಚಾಯತಿ ಸದಸ್ಯರು ಅನ್ನಕ್ಕಂಥದ್ದು ಬಂದೇ ಬರ್ತಾರೆ. ಇದೇ ರೀತಿ ಸುಮಾರು ಯುವಕರು ಕೂಡ ನಿಮ್ಮನ್ನು ಇದು ಇನ್ಸ್ಪಿರೇಷನ್ ಆಗಿ ತಗೊಂಡಿದ್ದಾರೆ. ಅಂತ ಯುವಕರಿಗೆ ನೀವು ಯಾವ ರೀತಿ ಏನು ಸಂದೇಶವನ್ನು ಕೊಡಕ್ಕೆ ಇಷ್ಟಪಡ್ತೀರಾ? ಈ ಒಂದು ರಾಜಕೀಯ ವ್ಯವಸ್ಥೆಗೆ ಬರ್ಬೇಕಾ ಬೇಡವಾ, ಯುವಕರು ಯಾವ ರೀತಿ ಅವರ ಒಂದು ರಾಜಕೀಯ ನಡೆಸಬೇಕು ಅನ್ನಕ್ಕಂಥದ್ದು?
ಸರ್, ಇವತ್ತಿನ ದಿವಸದಲ್ಲಿ ಯುವಕರಿಗೆ ಮೇನ್ ಮೇಜರ್ ನಮ್ಗೆ ಬೇಕಾದ ನಮ್ಮ ಪಾರ್ಟಿ ಯುವಕರಿಗೆ ಯುವಕರಿಗೆ ಮುಂದಿನ ಬಂದ ಸ್ಥಾನದಲ್ಲಿ ಹೆಚ್ಚಿನ ಗ್ರಾಮ ಪಂಚಾಯತ್ ಎಲೆಕ್ಷನ್ ಬರಲಿ, ಮತ್ತೊಂದು ಕಾಂಗ್ರೆಸ್ ಇಲ್ಲ ಅಲ್ಲಿ ಗುರುತಿಸಿ ಅವ್ರು ಮಾಡಿ ಯುವಕರಿಗೆ ಜಾಸ್ತಿ ಪ್ರೋತ್ಸಾಹ ಕೊಡಬೇಕು ನಮ್ಮ ಪಾರ್ಟಿಯಿಂದಲೇ, ನಮ್ಮಿಂದಲೇ, ನಮ್ಮ ನಾಯಕರು ಅಷ್ಟೇ.
ಹ್ಮ್ ಹ್ಮ್ ನೀವು ಅಂತ ಯುವಕರು ಏನ್ ಬರ್ತಾ ಇದ್ದಾರೆ ಅವರಿಗೆ ಯಾವ ರೀತಿ ನಡ್ಕೋಬೇಕು ಅಂತ ಏನ್ ಸಂದೇಶ ಕೊಡ್ತೀರಾ? ಯಾಕಂದ್ರೆ ನಿಮಗೆ ಮೂವತ್ತು ವರ್ಷದ ಅನುಭವ.
ಅದೇ ಅದೇ ಕರೆಕ್ಟು. ನಮ್ಮ ಯುವಕರಿಗೆ ಒಳ್ಳೆ ಅವ್ರಿಗೂ ಸ್ಥಾನಮಾನ ಕೊಡಿಸ್ಬೇಕು, ಗುರುತಿಸ್ಬೇಕು.
ಹ್ಮ್ ಹ್ಮ್
ಅವ್ರಿಗೇನೋ ಒಂದು ಪಕ್ಷದಲ್ಲಿ ಸ್ಥಾನಮಾನ ಕೊಟ್ಟು ಮತ್ತೆ ನೆಕ್ಸ್ಟ್ ಮುಂದೆ ಬರೋ ಚುನಾವಣೆಯಲ್ಲಿ ಯುವಕರಿಗೆ ಜಾಸ್ತಿ ಅವಕಾಶಗಳು ಮಾಡಿಕೊಡ್ಬೇಕು.
ಬಹಳಷ್ಟು ಯುವಕರು ಈಗ ಮುಂದೆ ಬರ್ಬೇಕು ಅನ್ನಕ್ಕಂಥದ್ದು ನಿಮ್ಮ ಆಶಾಭಾವನೆ.
ಬರ್ಬೇಕು ನಮ್ಮ ನಮ್ಮ ಆಸೆ.
ಈಗ ಕೊನೆಯದಾಗಿ ಕೆಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮ ಮನೆತನಕ್ಕೆ ಮೊದಲಿಂದಲೂ ಒಂದು ಸಪೋರ್ಟಿವ್ ಆಗಿ ಹಿಂದಿರ್ತಿದ್ದಾರೆ. ನಿಮಗೂ ಕೂಡ ಹಲವಾರು ಹುದ್ದೆಗಳಲ್ಲಿ ಹೋಗ್ಬೇಕಂದ್ರೆ ಬಹಳಷ್ಟು ವರ್ಷಗಳಿಂದ ನಿಮ್ಮನ್ನು ಸಪೋರ್ಟ್ ಮಾಡ್ತಿದ್ದಾರೆ ಅಂತ ನಿಮ್ಮ ಒಂದು ಮತದಾರರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀರಾ?
ಸರ್, ಇಷ್ಟು ವರ್ಷ ನಾನು ಇಷ್ಟು ವರ್ಷ ರಾಜಕೀಯವಾಗಿ ನಾನು ಗುರುತಿಸಿ ಮಾಡೋದು ಮತದಾರರೇ ಮೂಲ ಕಾರ್ಯಕರ್ತರು.
ಹ್ಮ್ ಹ್ಮ್
ಅದಕ್ಕೆ ಅವರಿಗೆ ನಾನು ನನ್ನ ಕ್ಷೇತ್ರದ ಮತದಾರರಿಗೆ ಮತ್ತು ಎಲ್ಲ ನನ್ನ ಸಹಪಾಠಿಗಳಿಗೆ, ನಮ್ಮ ಪಕ್ಷದ ಎಲ್ಲ ಅಧ್ಯಕ್ಷರು ಸದಸ್ಯರು, ನಮ್ಮ ಶಾಸಕರಿಗೆ ಎಲ್ಲರಿಗೂ ಕೋಟಿ ನಮಸ್ಕಾರ ಮಾಡಿ ಅವ್ರಿಗೆ ಉತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ.
ಖಂಡಿತ ಸರ್, ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಧನ್ಯವಾದ.
ಧನ್ಯವಾದ.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷ ಸಂದರ್ಶನದಲ್ಲಿದ್ದರು ತುಮಕೂರು ಜಿಲ್ಲೆಯ ಕುಣಿಗಲ್ ವಿಧಾನಸಭಾ ಮತಕ್ಷೇತ್ರದ ಹುತ್ತರಿದುರ್ಗ ವಿ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಮಾಜಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿರುವಂತಹ ಬೋರೇಗೌಡರ ಅವರ ಮಾತುಗಳನ್ನು ತಾವು ಕೇಳಿದ್ರಿ. ವೀಕ್ಷಕರೇ, ಇಂತಹ ರಾಜಕಾರಣಿಗಳು ಅವರ ಒಂದು ವೈಯಕ್ತಿಕ ಜೀವನವನ್ನು ಸಹ ಮರೆತು ಈ ಒಂದು ರಾಜಕೀಯಕ್ಕೆ ಬಂದು ಸಮಾಜ ಸೇವೆಯನ್ನು ಮಾಡ್ತಿರ್ತಾರೆ ವೀಕ್ಷಕರೇ. ಅಂಥವರನ್ನು ಗುರುತಿಸಿ ನಿಮ್ಮ ಮುಂದೆ ಇಟ್ಟಿದ್ದೀವಿ. ನೆನಪಿರಲಿ ವೀಕ್ಷಕರೇ, ವೋಟ್ ಮಾಡೋ ಟೈಮಲ್ಲಿ ಯಾರು ಒಂದು ಸರ್ವಿಸ್ ಮಾಡ್ತಾರೆ, ಯಾರು ನಿಮಗೋಸ್ಕರ ಬಂದು ದುಡ್ದಿರ್ತಾರೆ ಅಂತ ವ್ಯಕ್ತಿಗಳಿಗೆ ಮತ್ತೆ ಸಮಾಜಕ್ಕೆ ಕಳಕಳಿ ಮತ್ತೆ ಆಲ್ಮೋಸ್ಟ್ ಅಲ್ಲಿ ಮುಂದೆ ಇರುವಂತ ಆಲೋಚನೆಗಳು ಯಾರು ಯಾರು ಇಟ್ಕೊಂಡಿರ್ತಾರೆ ಅಂಥವರನ್ನೇ ಆಯ್ಕೆ ಮಾಡಿ ಅಂತ ಈ ಸಂದರ್ಭದಲ್ಲಿ ನಾವು ನಿಮಗೆ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಇವರ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ W W W dot politicians in India dot ಕಾಮಿಗೆ. Jai Hind, Jai Karnataka.